ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Cinema Swarasyagalu ಸರಣಿಯಲ್ಲಿ ಇವತ್ತು ದುರಂತ ನಾಯಕಿ ಪದ್ಮಪ್ರಿಯ ಅವರನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ನೋಡಿ, ಹಿಂದೊಮ್ಮೆ ನಾವು ಹಳೆಯ ಕಪ್ಪು ಬಿಳುಪು ಯುಗದ ಒಬ್ಬ ನಾಯಕರು ರಮೇಶ್ ಅವರ ಬಗ್ಗೆ ಹೇಳಿದ್ವು. Karnataka ದಲ್ಲಿ ಹುಟ್ಟಿ ತಮಿಳುನಾಡಿಗೆ ಹೋಗಿ ತಮಿಳು ಚಿತ್ರಗಳ ಮೂಲಕ ಬೆಳಕಿಗೆ ಬಂದು ಆಮೇಲೆ ಕನ್ನಡಕ್ಕೆ ಪ್ರವೇಶ ಪಡೆದು ಇಲ್ಲಿ ಒಂದಿಷ್ಟು ಕಾಲ ನಾಯಕರಾಗಿ, ಆಮೇಲೆ ಪೋಷಕ ನಟರಾಗಿ, ಕೊನೆಗೆ ಅನಾರೋಗ್ಯದಿಂದ ಅಕಾಲ ಮರಣಕ್ಕೆ ತುತ್ತಾದ ರಮೇಶ್ ಅವರ ಬಗ್ಗೆ ನಿಮಗೆ ಹೇಳಿದ್ವು. ಪದ್ಮಪ್ರಿಯ ಅವರ ಕಥೆ ಕೂಡ ಅದೇ ರೀತಿಯಾಗಿದೆ. ನೋಡಿ, ಪದ್ಮಪ್ರಿಯ ಅವರ ಬಗ್ಗೆ ಅವರು ಹುಟ್ಟಿದ ದಿನಾಂಕ ಕೂಡ ಲಭ್ಯವಿಲ್ಲ. ಟಿ ನರಸೀಪುರದ ಸಾಹುಕಾರ್ ಜಮೀನ್ದಾರ್ ಕೃಷ್ಣಮಾಚಾರ್ಯ ಅವರ ಮೊಮ್ಮಗಳು ಅನ್ನುವಂಥ ಮಾಹಿತಿ ಲಭ್ಯವಿದೆ. ಆದರೆ ಅವರ ತಂದೆ ಯಾರು ಅಂತ ಗೊತ್ತಿಲ್ಲ. ತಾಯಿಯ ಹೆಸರು ಜಯಮ್ಮ. ಮೈಸೂರಿನಲ್ಲಿ ಕೆಲವು ಕಾಲ ಇದ್ದರು. ನಂತರ ಕುಟುಂಬ ಮದ್ರಾಸಿಗೆ ಶಿಫ್ಟ್ ಆಗುತ್ತೆ. ಮದ್ರಾಸ್ನಲ್ಲಿ ಇದ್ದಿದ್ದರಿಂದಾಗಿ ಆಕೆ ಚಲನಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಆರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಇಪ್ಪತ್ತು ವರ್ಷಗಳ ಕಾಲ ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ದಕ್ಷಿಣದ ಹೇಮಮಾಲಿನಿ ಎನ್ನುವ ಹೆಸರಿನಿಂದಲೇ ಗುರುತಿಸಿಕೊಂಡಿದ್ದಂಥ ಅಪೂರ್ವ ಸುಂದರಿ ಪದ್ಮಪ್ರಿಯ ಅವರು. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದಲೇ ಅವರು ತಮಿಳು ಚಿತ್ರರಂಗದಲ್ಲಿ ದಿಗ್ಗಜರೊಂದಿಗೆ ಅಭಿನಯಿಸೋದಕ್ಕೆ ಆರಂಭ ಮಾಡ್ತಾರೆ. ಶಿವಾಜಿ ಗಣೇಶನ್ ಅವರ ಜೊತೆ ವೈರನೆಂಜಂ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಮತ್ತೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅವರ ಜೊತೆ ಮೋಹನ ಪುನ್ನಗೈ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ತಮಿಳು ಚಿತ್ರರಂಗದ ಮತ್ತೊಬ್ಬ ದಿಗ್ಗಜರು M G Ramachandran, M G R ಅವರ ಜೊತೆಯಲ್ಲಿ ಮಧುರೈ ಮೀಟು ಸುಂದರ ಪಾಂಡ್ಯನ್ ಚಿತ್ರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲೇ ರಾಜಕುಮಾರಿ ಭಾಮಿನಿಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅಂದರೆ ಆರಂಭದಲ್ಲಿಯೇ ಅವರಿಗೆ ದೊಡ್ಡ ದೊಡ್ಡ ನಾಯಕರ ಜೊತೆಯಲ್ಲಿ ನಾಯಕಿಯಾಗಿ ಅಭಿನಯಿಸುವಂಥ ಅವಕಾಶ ಸಿಕ್ಕಿದ್ದು ಅವರ ಸೌಂದರ್ಯದಿಂದ ಹಾಗೂ ಅವರ ಪ್ರತಿಭೆಯಿಂದ. ಕನ್ನಡದ ಹುಡುಗಿಯೊಬ್ಬಳು ನೆರೆನಾಡಿನಲ್ಲಿ ಚಲನಚಿತ್ರ ರಂಗದಲ್ಲಿ ಸಕ್ರಿಯವಾಗಿ ಸಾಕಷ್ಟು ಹೆಸರನ್ನು ಮಾಡ್ತಾ ಇದ್ದಾಗ ನಮ್ಮವರು ಕೂಡ ಆಕೆಯನ್ನು ಕರೀತಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ Vishnuvardhan ಅವರ ನಾಯಕತ್ವದ ಬಂಗಾರದ ಗುಡಿ ಚಿತ್ರದ ಒಬ್ಬ ನಾಯಕಿಯಾಗಿ ಅವರು ಕನ್ನಡಕ್ಕೆ ಬರ್ತಾರೆ. ಅದಕ್ಕೆ ಮುಂಚೆ ರಹಸ್ಯ ರಾತ್ರಿ ಅನ್ನುವ ಒಂದು ಚಿತ್ರದಲ್ಲಿ ಅಭಿನಯಿಸ್ತಾರೆ. ಆದರೆ ಆ ಚಿತ್ರ ಅರ್ಧಕ್ಕೆ ನಿಂತು ಹೋಗಿರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಂಗಾರದ ಗುಡಿ ಚಿತ್ರ ಬಂದ ಮೇಲೆ ಕನ್ನಡದಲ್ಲಿ ಎಲ್ಲ ನಾಯಕರ ಜೊತೆಯಲ್ಲೂ ಅಭಿನಯಿಸ್ತಾರೆ. ಒಂದು ರೀತಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಪದ್ಮಪ್ರಿಯ ಅವರ ಪಾಲಿನ ಒಂದು Suvarna ಯುಗ ಅಂತ ಕರಿಬೋದು. ಯಾಕೆಂದರೆ ಕನ್ನಡ ಚಿತ್ರರಂಗದ ನಟ ಸಾರ್ವಭೌಮರಾದ ಡಾಕ್ಟರ್ Raj Kumar ಅವರ ಜೊತೆಯಲ್ಲಿ ಅವರ ಕೊನೆಯ ಬಾಂಡ್ ಚಿತ್ರ ಆಪರೇಷನ್ ಡೈಮಂಡ್ ರಾಕೆಟ್, ಆ ಚಿತ್ರದ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಹಿಂದಿನ ಬಾಂಡ್ ಚಿತ್ರಗಳಲ್ಲಿ ನಾಯಕಿಯರಿದ್ದರೂ ಸಹ Rajkumar ಅವರಿಗೆ ಯಾವುದೇ ಡ್ಯುಯೆಟ್ ಸಾಂಗ್ ಇರೋದಿಲ್ಲ. ಆದರೆ ಈ ಕೊನೆಯ ಬಾಂಡ್ ಚಿತ್ರದಲ್ಲಿ ಪದ್ಮಪ್ರಿಯ ಅವರು ನಾಯಕಿ, ಜೊತೆಗೆ ಒಂದಿಷ್ಟು ಹಾಡುಗಳು ಕೂಡ ಅಲ್ಲಿದ್ವು. ಅದೇ ವರ್ಷ ತೆರೆ ಕಂಡಂಥ ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದ ಶಂಕರ್ ಗುರು ಚಿತ್ರದಲ್ಲಿ ಸಹ ಅವರ ಪಾತ್ರವನ್ನು ಮರೆಯೋದಕ್ಕೆ ಸಾಧ್ಯವಿಲ್ಲ. ಇನ್ನೊಂದು ಚಿತ್ರ ಶತದಿನೋತ್ಸವವನ್ನು ಕಂಡಂಥ ತಾಯಿಗೆ ತಕ್ಕ ಮಗ. ನೋಡಿ, ಯಾವುದೇ ಚಿತ್ರರಂಗದಲ್ಲಿ ಕೆಲವು ನಿರ್ದೇಶಕರು, ಕೆಲವು ನಾಯಕರು, ಕೆಲವು ನಾಯಕಿಯರು ಅವರು ಇವ್ರ ಜೊತೆ ಮಾಡಲ್ಲ, ಅವ್ರ ಜೊತೆ ಮಾಡಲ್ಲ, ಅಲ್ಲಿ ಮಾತ್ರ ಇರ್ತಾರೆ, ಇಲ್ಲಿ ಮಾತ್ರ ಇರ್ತಾರೆ. ಕನ್ನಡದಲ್ಲೂ ಸಹ ಈ ಥರದ ಕೆಲವು ಗಾಸಿಪ್ಗಳಿದ್ದಾವೆ. ಆದರೆ ಅದರಲ್ಲಿ ಸತ್ಯಾಂಶ ಬಹಳ ಕಡಿಮೆ. ಯಾಕೆಂದರೆ ಪದ್ಮಪ್ರಿಯ ಅವರು Rajkumar ಅವರ ಜೊತೆಯಲ್ಲಿ ಮೂರು ಅದ್ಭುತವಾದ ಚಿತ್ರಗಳಲ್ಲಿ ಅಭಿನಯಿಸ್ತಾರಲ್ಲ, ಅದೇ ರೀತಿಯಲ್ಲಿ ಡಾಕ್ಟರ್ Vishnuvardhan ಅವರ ಜೊತೆಯಲ್ಲಿ ಕೂಡ ಬಂಗಾರದ ಗುಡಿ ಚಿತ್ರದ ನಂತರ ಅಸಾಧ್ಯ ಅಳಿಯ, ಊರಿಗೆ ಉಪಕಾರಿ, ನನ್ನ ರೋಷ ನೂರು ವರ್ಷ, ಹೀಗೆ ಅನೇಕ ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸ್ತಾರೆ. ಒಬ್ಬ ನಾಯಕಿಗೆ ನಾಯಕ ಯಾರು ಅನ್ನೋದು ಮುಖ್ಯ ಅಲ್ಲ, ಚಿತ್ರ ಎಂಥದ್ದು, ನನಗೆ ಒಳ್ಳೆ ಅವಕಾಶ ಇದೆಯಾ, ಪದ್ಮಪ್ರಿಯ ಅವರು ಅದನ್ನೇ ನೋಡ್ತಾ ಇದ್ದಿದ್ದು. ಆ ಕಾಲದಲ್ಲಿ ಒಬ್ಬ ಸಭ್ಯ, ಸುಶಿಕ್ಷಿತ, ಸದಭಿರುಚಿಯ ಚಿತ್ರಗಳಿಗೆ ಹೆಸರಾಗಿದ್ದಂಥ ಕಲಾವಿದರು ನಮ್ಮ ಅನಂತನಾಗ್ ಅವರು. ಅವರ ಜೊತೆಯಲ್ಲಿ ಬಾಡದ ಹೂ ಚಿತ್ರದಲ್ಲಿ ಪ್ರಬುದ್ಧವಾದ ಅಭಿನಯವನ್ನು ನೀಡ್ತಾರೆ. ಅದೇ ರೀತಿಯಲ್ಲಿ ಒಂದು ಹಾಸ್ಯ ಪ್ರಧಾನವಾದ ಚಿತ್ರ ನಾರದ ವಿಜಯದಲ್ಲಿ ಕೂಡ ನಾಯಕಿಯಾಗಿ ಮಿಂಚ್ತಾರೆ. ಮತ್ತೊಂದು ಹಾಸ್ಯ ಚಿತ್ರ ಪಟ್ಟಣಕ್ಕೆ ಬಂದ ಪತ್ನಿಯರು, ಆ ಚಿತ್ರದಲ್ಲಿ ಲೋಕೇಶ್ ಅವರಿಗೆ ನಾಯಕಿಯಾಗಿ ಅಭಿನಯಿಸ್ತಾರೆ. ಅಶೋಕ್ ಅವರ ನಾಯಕತ್ವದ ಮರಳು ಸರಪಣಿ ಚಿತ್ರಕ್ಕೆ ಕೂಡ ನಾಯಕಿಯಾಗ್ತಾರೆ. ಇನ್ನು ಶ್ರೀನಾಥ್ ಅವರ ಜೊತೆಯಲ್ಲಿ ಪ್ರೀತಿ ಮಾಡು ತಮಾಷೆ ನೋಡು ಚಿತ್ರದಲ್ಲಿ ನಾಯಕಿಯಾಗ್ತಾರೆ. ಹೀಗೆ ಕನ್ನಡದ ಆ ದಿನಗಳ ಎಲ್ಲ ಹಿರಿಯ ನಾಯಕರ ಜೊತೆಯಲ್ಲಿ ನಾಯಕಿಯಾಗಿ ಅಭಿನಯಿಸಿದ ಅದೃಷ್ಟವಂತೆ ನಮ್ಮ ಪದ್ಮಪ್ರಿಯ ಅವರು. ಆದರೆ ಆ ಅದೃಷ್ಟ ಹೆಚ್ಚು ಕಾಲ ಇರಲಿಲ್ಲ. ಕೊನೆಗೆ ಅವರು ಒಂದು ದುರಂತವಾದ ಅಂತ್ಯವನ್ನು ಕಾಣಬೇಕಾಯಿತು ಅನ್ನೋದೇ ಒಂದು ವಿಷಾದನೀಯ ಸಂಗತಿ. ಸುಮಾರು ಹತ್ತು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ದಕ್ಷಿಣ ಭಾರತದ ಎಲ್ಲ ನಾಯಕರ ಜೊತೆಯಲ್ಲಿ ಎಲ್ಲ ಭಾಷೆಗಳಲ್ಲಿ ನಾಯಕಿಯಾಗಿ ಮಿಂಚಿದಂಥ ಪದ್ಮಪ್ರಿಯ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನಿಜ ಜೀವನದಲ್ಲಿ ಮಾಂಗಲ್ಯ ಯೋಗ ಕೂಡಿ ಬರುತ್ತೆ. ಶ್ರೀನಿವಾಸನ್ ಅನ್ನುವವರನ್ನು ಅವರು ವಿವಾಹವಾಗ್ತಾರೆ. ಅಮೆರಿಕಾದಲ್ಲಿ ನೆಲೆಸೋದಕ್ಕೆ ಅಂತ ಹೋಗ್ತಾರೆ. ಆದರೆ ಆ ಮದುವೆ ಹೆಚ್ಚು ಕಾಲ ಬಾಳೋದಿಲ್ಲ. ಕೆಲವೇ ದಿನಗಳಲ್ಲಿ ಅವರು ಡೈವೋರ್ಸ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಈ ಕಾನೂನು ಪ್ರಕ್ರಿಯೆ ಸುಮಾರು ನಾಲ್ಕು ವರ್ಷಗಳ ಕಾಲ ಎಳೆದಾಡಿ ಕೊನೆಗೂ ಅವರಿಗೆ ಅದರಿಂದ ಬಿಡುಗಡೆ ಸಿಗುತ್ತೆ. ಅದಾದ ಮೇಲೆ ಅವರು ತಮ್ಮ ಕುಟುಂಬದ ಜೊತೆಯಲ್ಲಿ ಸುಮಾರು ಹತ್ತು ಹನ್ನೆರಡು ವರ್ಷಗಳ ಕಾಲ ಚೆನ್ನೈನಲ್ಲಿ ಇರ್ತಾರೆ. ಹಳೆಯ ತಲೆಮಾರಿನ ನಟರಾದಂಥ ಶಿವಾಜಿ ಗಣೇಶನ್ ಹಾಗೂ ಎಂ ಜಿ ಆರ್ ಅವರ ರೀತಿಯಲ್ಲಿಯೇ ಅವರ ನಂತರದ ತಲೆಮಾರಿನ ರಜನಿಕಾಂತ್ ಅವರ ಜೊತೆಯಲ್ಲಿ ಕೂಡ ಕುಪ್ಪತ್ತು ರಾಜ, ಆಯಿರಂ ಜನ್ಮಂಗಳ್ ಹೀಗೆ ಎರಡು ಚಿತ್ರಗಳಲ್ಲಿ ನಾಯಕಿಯಾಗಿ ಪದ್ಮಪ್ರಿಯ ಅವರು ಕಾಣಿಸ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅವರ ಒಂದು ಚಿತ್ರ ತೆರೆಗೆ ಬರುತ್ತೆ, ಒಳಂದು ಕಾಟಿಗೆ.
ಅಂತ, ಅಂದರೆ ಬದುಕಿ ತೋರಿಸುತ್ತೇನೆ. ಆದರೆ ನಿಜ ಜೀವನದಲ್ಲಿ ಬದುಕಿ ತೋರಿಸೋದಕ್ಕೆ ಪದ್ಮಪ್ರಿಯ ಅವರಿಗೆ ಸಾಧ್ಯವಾಗಲಿಲ್ಲ. ಯಾಕೆಂದರೆ ಅವರು ಅಮೆರಿಕಾದಿಂದ ಸಾಕಷ್ಟು ನೋವನ್ನು ಉಂಡು ಜೀವನದಲ್ಲಿ ಕೊನೆಗೆ ತಾಯ್ನಾಡಿಗೆ ಮರಳಿದ ಮೇಲೆ ಅವರ ದೇಹದಲ್ಲಿ ಸಾಕಷ್ಟು ವ್ಯತ್ಯಾಸ ಆಗಿರುತ್ತೆ. ಸಪೂರ ಮೈಮಾಟದ ತುಂಬು ಕಣ್ಣುಗಳ ಚೈತನ್ಯದ ಚಿಲುಮೆಯ ಹಾಗಿದ್ದಂಥ ಪದ್ಮಪ್ರಿಯ ಅವರು ಸ್ವಲ್ಪ ದಪ್ಪಗಾಗಿರ್ತಾರೆ, ಕಣ್ಣುಗಳು ಕಾಂತಿಹೀನವಾಗಿರುತ್ತೆ. ಸಹಜವಾಗಿಯೇ ಆ ಜೀವನದ ಜಂಜಾಟ ಅವರನ್ನು ಒಂದು ರೀತಿ ಹಣ್ಣು ಮಾಡಿರುತ್ತೆ. ಆದರೆ ಆಗ ಕೂಡ ತಾನು ನಾಯಕಿಯಾಗಿಯೇ ಅಭಿನಯಿಸಬೇಕು ಅಂತ ಅವ್ರು ಅಂದ್ಕೊಳ್ಳಿಲ್ಲ. ನೋಡಿ, ತಾಯಿಯ ಪಾತ್ರವಾದರೂ ಸರಿ ಅಂತ ಹೇಳಿ ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಒಂದು ತಮಿಳು ಚಿತ್ರದಲ್ಲಿ ತಾಯಿಯಾಗಿ ಕೂಡ ಕಾಣಿಸ್ಕೊಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬೆಂಗಳೂರಿನ ಚಾಲುಕ್ಯ ಹೋಟೆಲ್ನಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೀತಾರೆ. ಕರೆದು, ನಾನು ಭಾರತಕ್ಕೆ ಮರಳಿದ್ದೇನೆ, ನನಗೆ ಚಿತ್ರಗಳಲ್ಲಿ ಅವಕಾಶಗಳು ಬೇಕು, ದಯವಿಟ್ಟು ನನಗೆ ಇದೇ ಬದುಕು, ನನಗೆ ದಯವಿಟ್ಟು ಅವಕಾಶಗಳನ್ನು ಮಾಡಿಕೊಡಿ, ನಾನು ಯಾವ ಪಾತ್ರಗಳಲ್ಲಿ ಬೇಕಾದರೂ ಅಭಿನಯಿಸ್ತೇನೆ ಅಂತ ತುಂಬ ಕಳಕಳಿಯಿಂದ ಕೇಳ್ಕೊತಾರೆ. ದಕ್ಷಿಣ ಭಾರತದ ಎಲ್ಲ ನಾಯಕರ ಜೊತೆಯಲ್ಲಿ ಎಂಬತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದಂಥ ಒಬ್ಬ ಕಲಾವಿದೆ ಪತ್ರಿಕಾಗೋಷ್ಠಿಯನ್ನು ಕರೆದು ನನಗೆ ಅವಕಾಶ ಕೊಡಿ ಅಂತ ಹೇಳುವಂಥ ಸ್ಥಿತಿ ಇದೆ ಅಂದರೆ ಈ ಚಿತ್ರರಂಗ ಅದೆಷ್ಟು ನಿರ್ದಯಿ ಅಂತ ಒಂದೊಂದು ಸಾರಿ ಅನಿಸುತ್ತೆ. ಕಾರ್ತಿಕ್ ಜೈರಾಮನ್, ಜೆ ಕೆ ಅಂತಲೇ ಹೆಸರಾದವರು, ಕನ್ನಡ ಚಿತ್ರಗಳಲ್ಲಿ ತಮ್ಮ ಅಭಿನಯದಿಂದಲೇ ಗಮನ ಸೆಳೆದಂಥವರು. ಮುಂಬೈಗೆ ಹೋಗಿ ಅಲ್ಲಿನ ಸಿಯಾಕ ರಾಮ್ ಎನ್ನುವ ಒಂದು ಧಾರಾವಾಹಿಯಲ್ಲಿ ರಾವಣನ ಪಾತ್ರದಲ್ಲಿ ಮಿಂಚಿ ಬಂದಂಥವರು. ಅವರು ದಿಢೀರಂತ ಚಿತ್ರರಂಗದಿಂದ ನಾನು ನಿವೃತ್ತನಾಗ್ತೀನಿ ಅಂತ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಯಾಕಪ್ಪ ಅಂದರೆ ಅವಕಾಶಗಳಿಲ್ಲ, ಯಾವುದೋ ಒಂದೆರಡು ಅವಕಾಶಗಳು ಸಿಕ್ಕಿದ್ರೂ ಯಾರೋ ಅದಕ್ಕೆ ಕಲ್ಲು ಹಾಕ್ತಾರೆ, ಅಡ್ಡಗಾಲು ಹಾಕ್ತಾರೆ, ಈ ರಾಜಕೀಯದಿಂದ ಬೇಸತ್ತು ನಾನು ನಿವೃತ್ತಿ ಹೊಂದುತ್ತೀನಿ ಅಂತ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದು ನಮ್ಮ ಚಿತ್ರರಂಗದ ಇವತ್ತಿನ ಸ್ಥಿತಿಗೆ ಒಂದು ಕೈಗನ್ನಡಿ ಅಂತ ಹೇಳ್ಬೋದು. ನೋಡಿ, ಹಿಂದಿ ಚಿತ್ರರಂಗದಲ್ಲಿ ನೆಪೋಟಿಸಮ್ ಯಾವ ಮಟ್ಟಕ್ಕಿದೆ ಅಂದರೆ ಸುಶಾಂತ್ ಸಿಂಗ್ ರಜಪೂತ್ ಅವರಂಥ ಒಬ್ಬ ಅಪ್ಪಟ ಕಲಾವಿದನ ಜೀವವನ್ನೇ ತೆಗೆಯುವ ಮಟ್ಟಕ್ಕೆ ಈ ಒಂದು ಪ್ರವೃತ್ತಿ ಮುಂದುವರೆದಿತ್ತು. ಕನ್ನಡದಲ್ಲಿ ಅಷ್ಟೊಂದು ಭಯಂಕರವಾಗಿಲ್ಲ, ಆದರೆ ಇಲ್ಲಿ ಕೂಡ ಆಗಾಗ ಇಂಥದ್ದನ್ನು ನಾವು ನೋಡ್ತಾ ಇರ್ತೀವಿ. ನೋಡಿ, ಈ ಚಿತ್ರರಂಗ ಹೇಗೆ ಅಂದರೆ ನೀವು ಎಲ್ಲಿಯವರೆಗೆ ಚಲಾವಣೆಯ ನಾಣ್ಯ ಆಗಿರ್ತೀರೋ ಆಗ ನಿಮ್ಮ ಹಿಂದೆ ಚಿತ್ರರಂಗ ಇರುತ್ತೆ. ಪದ್ಮಪ್ರಿಯ ಅವರ ಕಾಲ್ ಶೀಟ್ಗಾಗಿ ನಿರ್ಮಾಪಕರು ಕಾಯ್ತಾ ನಿಂತಿರ್ತಿದ್ರು. ಆದರೆ ಯಾವಾಗ ಪದ್ಮಪ್ರಿಯ ಅವರೇ ಪತ್ರಿಕಾಗೋಷ್ಠಿ ಕರೆದು ನನಗೆ ಅವಕಾಶ ಕೊಡಿ ಅಂತ ಕೇಳಿದ್ರು, ಆಗ ಅವಕಾಶ ಕೊಡುವಂಥ ಹೃದಯವಂತಿಕೆ ನಮ್ಮಲ್ಲಿರಲಿಲ್ಲ. ಕೆಲವು ವರ್ಷಗಳ ಹಿಂದೆ ಎಸ್ ನಾರಾಯಣ್ ಅವರು ಕನ್ನಡದಲ್ಲಿ ಅನೇಕ ದೊಡ್ಡ ದೊಡ್ಡ ಚಿತ್ರಗಳನ್ನು ನಿರ್ದೇಶಿಸಿದಂಥವರು. ಅವರು ಚಿತ್ರರಂಗದ ರಾಜಕೀಯದಿಂದ ಬೇಸತ್ತು ನಾನು ನಿವೃತ್ತನಾಗ್ತೀನಿ ಅಂತ ಹೇಳಿದರು. ಹಿರಿಯ ನಟ ಅಶ್ವಥ್ ಅವರು ಒಂದು ಹಂತದಲ್ಲಿ ಚಿತ್ರರಂಗಕ್ಕೆ ನಿವೃತ್ತಿಯನ್ನು ಘೋಷಿಸಿಯೇ ಬಿಟ್ಟಿದ್ದರು, ಚಿತ್ರಗಳಿಂದ ದೂರವಿದ್ದರು. ಕೊನೆಗೆ ಡಾಕ್ಟರ್ Raj Kumar ಅವರು ಅವರ ಮನವೊಲಿಸಿ ಚಿತ್ರರಂಗಕ್ಕೆ ಮರಳಿ ಕರ್ಕೊಂಬರ್ಬೇಕಾಯ್ತು. ನಮ್ಮ ಉಮೇಶ್ ಅವರು, ಹಾಸ್ಯ ಕಲಾವಿದ ಉಮೇಶ್ ಅವರು ಆಗಾಗ ಹೇಳ್ತಾ ಇರ್ತಾರೆ, ನಿಮ್ಮ ಅನುಕಂಪ ನಮಗೆ ಬೇಡ, ನಿಮ್ಮ ಕರುಣೆ ನಮಗೆ ಬೇಡ, ನಮಗೆ ವಯಸ್ಸಾಗಿದೆ ನಿಜ, ಆದರೆ ನಮಗೆ ಇನ್ನೂ ಚೈತನ್ಯ ಇದೆ, ನಾವು ಚಿತ್ರಗಳಲ್ಲಿ ಅಭಿನಯಿಸ್ತೀವಿ, ನಮಗೆ ಕೆಲಸ ಕೊಡಿ, ಕೆಲಸ ಕೊಟ್ಟು ನಮಗೆ ಹಣ ಕೊಡಿ, ಬದುಕನ್ನು ಕೊಡಿ ಅಂತ ಕೇಳ್ತಾರೆ ಹೊರತು ನೀವು ಯಾವುದೋ ಒಂದಿಷ್ಟು ಹಣವನ್ನು ಸಂಗ್ರಹ ಮಾಡಿ ನಮಗೆ ಚಾರಿಟಿ ಮಾಡಿ ಅಂತ ಯಾರೂ ಕೇಳಲ್ಲ. ಆದರೆ ಚಿತ್ರರಂಗ ಹೇಗೆ ಅಂದರೆ, ನಾನು ಆಗಲೇ ಹೇಳಿದ ಹಾಗೆ ಚಾಲ್ತಿಯಲ್ಲಿದ್ದಾಗ ನಮ್ಮ ಹಿಂದೆ ಜನ ಇರ್ತಾರೆ. ಸ್ವಲ್ಪ ನಮ್ಮ ಬೇಡಿಕೆ ಕುಸಿತ ಬಂತು ಅಂದಾಗ ನಮ್ಮನ್ನು ಯಾರೂ ಮೂಸು ನೋಡೋರು ಇರೋದಿಲ್ಲ. ನೋಡಿ, ಬೆಂಗಳೂರಿಗೆ ಬಂದು ಒಂದು ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ಅಂಗಲಾಚಿ ಬೇಡಿಕೊಂಡರೂ ಕೂಡ ಪದ್ಮಪ್ರಿಯ ಅವರಿಗೆ ಸಿಕ್ಕಿದ್ದು ಒಂದೇ ಒಂದು ಚಿತ್ರದಲ್ಲಿ ಅವಕಾಶ, ನಂಜುಂಡೇಶ್ವರ ಮಹಿಮೆ. ಆದರೆ ಆ ನಂಜುಂಡೇಶ್ವರನ ಮಹಿಮೆ ಏನೂ ವರ್ಕೌಟ್ ಆಗಲಿಲ್ಲ. ಆ ಪತ್ರಿಕಾಗೋಷ್ಠಿ ಮುಗಿದ ಮೇಲೆ ಒಂದೆರಡು ದಿನಗಳ ಕಾಲ ಬೆಂಗಳೂರಿನಲ್ಲೇ ಇದ್ದು ಅನೇಕ ನಿರ್ಮಾಪಕರನ್ನು ಸಂಪರ್ಕ ಮಾಡ್ತಾರೆ. ಸಂಪರ್ಕ ಮಾಡಿ ಅವ್ರಿಗೆ ಹೇಳ್ತಾರೆ, ನೀವು ಯಾವ ಪಾತ್ರ ಕೊಟ್ಟರೂ ನಾನು ಮಾಡ್ತೀನಿ ಅಂತ. ಒಂದು ಚಿತ್ರ ಅಂದಮೇಲೆ ನಿಮಗೆ ಎಲ್ಲ ವಯೋಮಾನದ ಪಾತ್ರಗಳಿರ್ತವೆ. ವಯಸ್ಸಾಯಿತು ಅವರಿಗೆ ಪಾತ್ರ ಇಲ್ಲ ಅಂತ ಹೇಳೋ ಹಾಗಿಲ್ಲ, ಇದ್ದೇ ಇರುತ್ತೆ. ಯಾವುದೋ ಒಂದು ಪಾತ್ರವನ್ನು ಕೊಡ್ಬೋದು. ಒಬ್ಬೊಬ್ಬ ನಿರ್ಮಾಪಕರು ಒಬ್ಬೊಬ್ಬ ಕಲಾವಿದನಿಗೆ ಅವಕಾಶ ಕೊಡ್ತಾ ಹೋದರೂ ಕೂಡ ನಮ್ಮಲ್ಲಿ ಕಲಾವಿದರು ಅತೃಪ್ತಿಯಿಂದ ಬಾಳಬೇಕಾದಂಥ ಪರಿಸ್ಥಿತಿ ಇರಲ್ಲ. ಆದರೆ ಪದ್ಮಪ್ರಿಯ ಅವರಿಗೆ ಆ ಸೌಭಾಗ್ಯ ಇರಲಿಲ್ಲ. ಅವರು ತಾಯಿಯ ಪಾತ್ರ, ಅತ್ತಿಗೆ ಪಾತ್ರ ಮಾಡ್ತೀನಿ ಅಂತ ಹೇಳಿದ್ರೂ ಕೂಡ ಅವಕಾಶಗಳು ಸಿಕ್ಕಲಿಲ್ಲ. ಕೊನೆಗೆ ಅದು ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಬಂತು. ಮೊದಲೇ ಜೀವನದಲ್ಲಿ ನೊಂದಿದ್ದಂಥ ಜೀವ ಜೊತೆಗೆ ಈ ನೋವು ಸೇರಿಕೊಂಡು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋಕ್ಕಾಗದೆ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿ ನವೆಂಬರ್ ಹದಿನೇಳನೇ ತಾರೀಕು ಅವರು ಮದ್ರಾಸಿನಲ್ಲಿ ಹೃದಯ ಸ್ತಂಭನ ಹಾಗೂ ಕಿಡ್ನಿ ವೈಫಲ್ಯದಿಂದಾಗಿ ಕೊನೆಯುಸಿರನ್ನು ಎಳಿತಾರೆ. ಶ್ರೀನಿವಾಸನ್ ಅವರ ಜೊತೆಗಿನ ದಾಂಪತ್ಯದಲ್ಲಿ ಪದ್ಮಪ್ರಿಯ ಅವರಿಗೆ ವಸುಮತಿ ಎನ್ನುವ ಒಬ್ಬ ಪುತ್ರಿಯ ಜನನವಾಗಿರುತ್ತೆ. ವಸುಮತಿಯವರು ತಮ್ಮ ತಾಯಿ ಪೂರ್ತಿಗೊಳಿಸಿಕೊಳ್ಳಲಾಗದಂಥ ಚಿತ್ರರಂಗದ ಕನಸನ್ನು ತಾವಾದರೂ ಪೂರ್ತಿಗೊಳಿಸ್ಕೊಳ್ಳೋಣ ಅಂತ ಹೇಳಿ ಚಲನಚಿತ್ರಗಳಲ್ಲಿ ಅವಕಾಶಕ್ಕಾಗಿ ಒಂದಿಷ್ಟು ಪ್ರಯತ್ನವನ್ನು ಪಡ್ತಾರೆ. ಆದರೆ ಅವರ ಪ್ರಯತ್ನ ವಿಫಲವಾಗುತ್ತೆ. ಕೊನೆಗೆ ಅವರು ಯು ಕೆನಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ. ಇದು ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲದ ಎಲ್ಲ ನಾಯಕರ ಜೊತೆಯಲ್ಲಿ ನಾಯಕಿಯಾಗಿ ಅಭಿನಯಿಸಿದಂಥ ಪದ್ಮಪ್ರಿಯ ಅವರು ದಕ್ಷಿಣ ಭಾರತದ ಮೇರು ನಟರ ಜೊತೆಯಲ್ಲಿ ಪಂಚಭಾಷೆಗಳಲ್ಲಿ ನಾಯಕಿಯಾಗಿ ಮೆರೆದಂಥ ಪದ್ಮಪ್ರಿಯ ಅವರು ಕಂಡಂಥ ಒಂದು ದುರಂತ ಅಂತ್ಯದ ಕತೆ. ಪದ್ಮಪ್ರಿಯ ಅವರ ಆ ಚೆಲುವು, ಅವರ ಅಭಿನಯ ಇವತ್ತು ನಮ್ಮ ಕಣ್ಣ ಮುಂದೆ ಇದೆ. ಅದನ್ನು ನೆನಪಿಸಿಕೊಳ್ಳೋದಕ್ಕೆ ನಮಗೆ ಅವರ ಸಾಕಷ್ಟು ಚಿತ್ರಗಳು ಲಭ್ಯವಿದೆ. ಆ ಕಲಾವಿದೆಯ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.